ಏನು ಸೇಮ್ ಟು ಸೇಮ್ ಕಾನ್ಸ್ಟೇಬಲ್ ಕಂಡಂಗೆ ಕಾಣಾಕ್ತಿ.
ಹೆಂಗ್ ಕಾಣ್ತೀನಿ?
ಏ
ಕೇಸ್ ಕೇಸ್ ನೀನೇನು ಆಟೋ ಡ್ರೈವರ್ ಅರ್ವಿ ಎಸ್ಕೊಂಡ್ ಬಂದಿ ಚಿಚ್ಕಂಡಾಗ
ಸುಮ್ಮಿರು, ಯಾವಾರ ಕೇಳಗಿದ್ದಾನು.
ಸುಮ್ಮನೆ. ಯಪ್ಪ ಇವತ್ತು ನೋಡ್ಲಿ ಬಜೆಟ್ ಮಾಡ್ಕೊಂಡು ಮನೆಗೆ ಹೋಗ್ಬೇಕಾ ಮತ್ತೆ?
ಹ್ಞೂ ಏ ಒಟ್ಟ ಫುಲ್ ಆಗ್ಬೇಕು ಕಲೆಕ್ಷನ್.
ಹ್ಞೂ, ನಮ್ಮ ಮನ್ಯಾಗ ಹ್ಯಾಂಡ್ರ ಮತ್ತೆ ತಾಕೀದ್ ಮಾಡ್ಕಳ್ಸ್ಯಾರಪ್ಪ. ಮತ್ತೆ ನಿಂದು
ಹಾಂ ಹಾಂ ಒಟ್ಟ ಒಂದು ಗಾಡಿ ಬಿಡಬೇಡ ನೀ, ಒಂದು ಬಿಡಬೇಡ.
ಒಂದು ಬಿಡಂಗಿಲ್ಲ. ಇವತ್ತು ಬಜೆಟ್ ಮಾಡ್ಕೊಂಡೆ ಜೇಬ್ ತುಂಬ್ಕೊಂಡೆ ಹೋದಾಗ ನಮಗೆ ಮುಂದೆ ಅನುಕೂಲ ಆಕತೆ.
ಹ್ಞೂ ಸುಮ್ಮಿರ್ನಿ.
ಇರ್ಲಿಲ್ಲ ಅಂದ್ರೆ ಹೊಯ್ಕೊ ಬಡ್ಕೊ ಆಕತ್ತು ಮರ್ರೆ.
ಹೌದು ಹೌದು ಹೌದು, ಹಂಗಾಯ್ತು. ಒಟ್ಟ ಸಾಯ್ಬನ ಹಂಗೆ ಇರ್ತನ, ಒಟ್ಟ ಗತ್ತಿಲೆ ಒಟ್ಟ ಗಾಡಿ ಒಟ್ಟ ಬಿಡಬೇಡ.
ಹ್ಞೂ, ಹೆಂಗೆ ಕಾಣ್ತೀನ?
ಏ ಭಾರಿ ಕಾಣಾಕ್ತಿ.
ನಿಂದ್ರ ಆಯ್ತು ಸಾಹೇಬ್ರೆ, ಸಾಹೇಬ್ರ.
ಎದಕ್ಕೆ ಬಿಡಿಯಾಕತ್ತೀರಿ? ಎದಕ್ಕೆ ರೀ ಸಾಹೇಬ್ರ?
ಹಿಂಗ್ಯಾಕೆ ಓಡಾಕ್ತಿ?
ಯಾ ಅಲ್ಲಿ ನಮ್ಮ ಅಜ್ಜಗೆ ಆರಾಮಿಲ್ರಿ, ನಮ್ಮ ಅವ್ವ ಫೋನ್ ಹಚ್ಚಿ ಪಟ್ನ ಬಾ ಅಂತಂದಳ್ರಿ, ಅದಕ್ಕೆ ಓಡ್ ಹೊಂಟನ್ರಿ.
ಅಲ್ಲೋ ನಿಮ್ಮ ಅಜ್ಜಗೆ ಆರಾಮ್ ಇರ್ಲಿಕ್ಕಂದ್ರ ನಡ್ಕೋತ ಹೋಗ್ಬೇಕು, ಓಡ್ಕೋತ ಹೋಗಿ ಏನಕ್ಕೆ ಏನಾರ ಆತಂದ್ರೆ ಯಾವ ಜವಾಬ್ದಾರಿ?
ಅಲ್ಲ ಓಡ್ಕೋತ ಹೋಗ್ಲಿಲ್ಲ ಅಂದ್ರೆ ನಮ್ಮ ಅಜ್ಜಿಗೆ ಏನು ಕಿನಾರ ಆತಂದ್ರೆ ಇನ್ನು ಅದಕ್ಕೆ ಯಾರು ಜವಾಬ್ದಾರಿ ರೀ?
ಏ ನಿಮ್ಮ ಅಜ್ಜಂದು ವಯಸ್ಸಾಗೈತಿ, ನೀ ಏನೋ ಹರಿದಾವದಿ.
ಏ ಸಾಹೇಬ್ರ
ನನಗೆ ಏನಾಕತ್ರಿ ಅರೇದವ ಅದನ್ನೇ.
ಸಾಹೇಬ್ರ, ಹಿಂಗ ಅಜ್ಜ ಅಮ್ಮ ಅತ್ತಿ ಅನ್ಕೋತ ಎಷ್ಟು ಗಿರಾಕಿ ನೋಡಿಲ್ಲ ದಿವಸ.
ಹಾಂ
ಹಾ ಏ ಮಗನ ಓಡ್ಕೋತ ಹೋಗುವಾಗ ರೋಡ್ ಗಿಡ ತೆಗ್ ಬಿತ್ತಂದ್ರೆ ಯಾರು ಗುದ್ದು ಮುಚ್ಚಾರು?
ದೋಸಾ ಇವ ಬರ್ತಾವ ಬಿಡ.
ಅಲ್ರಿ ನಾ ಬುಲ್ಡೋಜರ್ ಅಲ್ಲ, ಮನುಷ್ಯ ಅದನ್ನೇ.
ಸಾವಕಾಶ ಹೋಗ್ಬೇಕು.
ತೆಗ್ ಹೆಂಗ್ ಬೀಳ್ತಾವ್ರಿ?
ನಮ್ಗೆ ಅದನ್ನೇ ಏನು ವಾದ ಮಾಡಕ್ ಹೋಗ್ಬೇಡ, ನೀ ಸರಳ ದಂಡ ಕಟ್ಟೋಗ.
ಹಾಂ ಏ ಏನ್ರಿ ಹೋಗ್ರಿ, ಮಂಡ ಅರ್ಜೆಂಟ್ ಐತಿ
ಏ ಒಂದ್ ಮಾಡೈತೆ ಮಗನ.
ನಿಂದ್ರು ಸುಮ್ ನಿಂದ್ರ, ಯಾಕ ಹೆಂಗ್ ಕಾಣಾಕ್ತಿವ್ ನಿನಗ?
ಹಾ
ನಮ್ಗ ದಬಾನ್ಕೆನ?
ಮನುಷ್ಯರಾಗೈತೆ. ಏ ದಬಾನಿಕೆ ಮಾಡಾಕತ್ತಿಲ್ರಿ ಸಾಹೇಬ್ರ, ಅರ್ಥ ಮಾಡ್ಕೋರಿ, ನನ್ನ ಸಿಚುವೇಶನ್ ಭಾಳ ಖರಾಬ್ ಐತೆ.
ಏ ಬೇಕಾದಿರ್ಲಿ, ದಂಡ ಕಟ್ಟಿ ಹೋಗು.
ಹಾಂ ಅಯ್ಯೋ ನಾ ಏ
ಸಾಹೇಬ್ರ ಹೆಲ್ಮೆಟ್ ಇಲ್ರಿ ಹಿಂಗ.
ಹೆಲ್ಮೆಟ್ ಎಲ್ಲಿ ಐತಿ ನಿಂದ?
ಹಾ
ಅಯ್ಯೋ ಅಯ್ಯೋ ಏ
ಏ ಏ
ಅಲ್ರಿ ನಡ್ಕೋತ ಹೋಗೋಹಂಗ ಯಾವ ಮುಂಗ್ಯಾನ ಮಗ ಹೆಲ್ಮೆಟ್ ಕೇಳ್ತಾನ್ರಿ?
ಯಾಕಂದ್ರ ಕೇಳು, ನಡ್ಕೋತ ಹೊಂಟಿರ್ತಿ, ಯಾವ ಸ್ಪೀಡ್ಲಿ ಟ್ರ್ಯಾಕ್ಟರ್ ಆಗ್ಲಿ ಕಾರ್ ಆಗ್ಲಿ ಬಸ್ ಆಗ್ಲಿ ತಂದ ಗುದಿಸಿದಂದ್ರ ಸಾವ್ತಿಲ್ಲ.
ಏ ಮಾರ, ನಂದು ಜೀವನಾನ ಸಾಕಾಗೈತೆ, ನಾ ಒಟ್ಟ ಹೆಲ್ಮೆಟ್ ಹಾಕೊಳಂಗಿಲ್ಲ, ನಾ ಹೋಗ್ಕನೆ ಅದನ್ನ ಕೇಳ್ತೀರಿ?
ಏ
ಏ ನಿನ್ ಜೀವನ ಸಾಕಾದ್ರೆ ಏನಾತು, ಮುಂದಿನ ಮಂದಿದಾರ ಜೀವನ ಇರ್ತೈತಿಲ್ಲೋ, ಮುಂದ್ ಬರೋರ್ ಏನ್ ಮಾಡ್ಬೇಕ?
ಹಾ, ಒಬ್ರು ಕುಬ್ಸಿಕ್ ಅಂತ ಹೊಂಟಿರ್ತಾರ, ಮದ್ವಿಗೆ ಅಂತ ಹೊಂಟಿರ್ತಾರ, ಗಂಡ ಹೆಂಡತಿ ಕೂಡ ಟೂರ್ಗೆ ಅಂತ ಹೊಂಟಿರ್ತಾರ. ಹೋಗಿ ನೀ ಅವ್ರ ಗಾಡಿಗೆ ಹಾದ ಬಿದ್ದ ಅವ್ರ ಬಸ್ ಹಟ್ಟದ್ರ ಅಂದ್ರ ಮಗನ.
ಅಲ್ರಿ ನಾನಂತೆ ಗಾಡಿನೇ ಇಲ್ಲ, ನಾ ನಡ್ಕೋತ ಹೊಂಟನ, ಅವ್ರಿಗೆ ಯಾಕೆ ಆಯ್ತನ್ರಿ?
ಏ ಹೊಸ ರೂಲ್ಸ್ ಆಗೈತೋ ಇವತ್ತು ಮುಂಜಾನೆ ಟಿವಿ ನೋಡಿ ಇಲ್ಲ ವಾರ್ತಾದಾಗ.
ಇಲ್ಲೇ ಮೊಬೈಲ್ ನೋಡ್ತೇನೆ ಬಿಡ್ರಿ, ಯಾವ
ಏ
ಏ
ಚಾನಲ್ ರೀ?
ಆದ್ರೆ ಅದನ್ನ ಏನು
ಅವ
ಮೊಬೈಲ್
ಹೇಳಿಬೇಡ,
ಏ
ದಂಡ ಕಟ್ಟು ಹೋಗು.
ದಂಡ ಕಟ್ಟು ಹೋಗ.
ಏ ದಂಡನ ನಾನಂತೆ ರಾಕ್ ಇಲ್ರಿ ಅಪ್ಪ, ಅರ್ಥ ಮಾಡ್ಕೋರಿ.
ಏ ಪ್ರತಿಯೊಬ್ರು ಏ ಯಾಕೋ
ಏ ನಮ್ಮ ಅಜ್ಜಗೆ ಆರಾಮಿಲ್ವ ಮಾರ್ರೆ, ಅರ್ಥ ಆಕತ್ಲ?
ಏ
ಹಿಂಗ ದಬಾನ್ಕೆನ
ಏ ಮತ್ ನಮ್ಮ ಅಜ್ಜಗೆ ಆರಾಮಿಲ್ರಿ.
ಯಾಕೋ ಮಗನ ಅವಾಜ್ ಮಾಡ್ತಿ, ಅವಾಜ್ ಮಾಡ್ತಿ,
ಏ ಮತ್ತೇನ್ರಿ
ಬಡ್ಗಿ ಏರ್ಸಂದ.
ನಿನ್ನ ಹತ್ರ ರೇಟ್ ಮಂದಿ ಇಲ್ಲಿ.
ನಮ್ಮ ಅಜ್ಜಗೆ ಆರಾಮಿಲ್ರಿ.
ನಿಮ್ಮ ಅಜ್ಜಿಗೆ ಆರಾಮಿಲ್ಲ, ಅತ್ತಿಗೆ ಆರಾಮಿಲ್ಲ, ಎಷ್ಟು ಮಂದಿ ಹಾವ್ತಾರ ದಿನ. ನಾವು
ಸರ್ವಿಸ್ ರೋಡ್ ಅಲ್ರಿ ಇದ.
ಆಟ ಮಗನ.
ಏ ಅದೆಲ್ಲ ಏನ್ ಮಾಡ್ತಿ ಬಿಡು, ದಂಡ ಕಟ್ಟಿ.
ಏ
ಏ
ಅಯ್ಯೋ ಅಯ್ಯೋ, ಇದನ್ನ ಮಾಡಾಕತ್ತಾರೋ ನನಗ ಯಾರು ಕಾಪಾಡೋರಿಲ್ಲ ಇಲ್ಲಿ.
ಏ ಏ
ಏ ಬಡಿಬ್ಯಾಡ್ರಿ, ಏ ಬಡಿಬ್ಯಾಡ್ರಿ.
ಯಾರ ಕಾಪಾಡ್ತಾರ? ಟಿ ಸಿ ಡೌನ್ ಮಾಡ್ಸಿ ಮಗನ, ಟಿ ಸಿ.
ಮತ್ತ
ಏ ಸುಮ್ ಕೇಳು,
ಏಯ್ ದಂಡ ಕಟ್, ದಂಡ ಕಟ್, ಕಟ್ ದಂಡ ಕಟ್.
ಏ ಅಯ್ಯಪ್ಪ, ಇವ್ರ ಏನ ಏ ಅಣ್ಣ ಎಲ್ಲಿದ್ ಕಟ್ಲ್ರಿ,
ದಂಡ ಕಟ್.
ಏ ಏ ರೊಕ್ಕಿಲ್ಲ ಮತ್ತೆ ಬೀಳ್ತ ಮಗನ.
ಹಾಕಿಲ್ಲ. ಏ ಬಡಿಬ್ಯಾಡ್ರಿ.
ಹಾ ಕಟ್ ಕಟ್ ಕಟ್
ಏ ಸಾಹೇಬ್ರ, ನೀವು ಯಾರ ಒಂದಿಟ್ಟ ಹಂಗ ಬಡ್ದ
ಗಪ್ಪ ನೋಡುನು.
ಸಾಹೇಬ್ರ.
ಬಡಿಯಾಕತ್ತಾರ. ಕುರ್ರ ಆಗ್ಯಾವ್ರಿ, ಅವ
ಏ ಸುಮ್ಮರು ಬಡಗಿ ಏರಿಸ್ತಾನ ಮತ್ತ ಅವ್ನ್. ಸುಮ್ ದಂಡ ಕಟ್ಟಿ ಹೋಗು.
ಹಾ ಕಟ್ ಪಟ್ನ ಕಟ್.
ಕುರ್ರ ಆಗ್ಯಾವ್ರಿ ಸಾಹೇಬ್ರ.
ಏ ಪರಿಚಯ ಇದ್ರ ಕಟ್ಟಿ ಹೋಗು.
ನಿಮ್ಮ ದೋಸ್ತರು ಯಾರ್ಯಾರು ಅದಾರ ಹೇಳ್ರಿ ನೋಡೋನು.
ಎದ್ರ ದೋಸ್ತರ?
ನಂಗೆ ಯಾರು ಪರಿಚಯ ಅದಾರನ ಹೇಳ್ತಾನೆ, ಫೋನ್ ಹಚ್ಚೋನ್ರಿ.
ಏ ಏನ್ ಫೋನ್ ಯಾಕೆ ಮಲ್ಕಣ?
ಏ ಎಲ್ಲಿ ಪರಿಚಯ? ನೀನು ಫೋನ್ ಹಚ್ಚಿ ಅವ್ನ ಕಡೆ ಫೋನ್ ಪೇ ಮಾಡಿಸ್ಕೊ. ಈಗೇನು ಎಲ್ಲ ಅನುಕೂಲ ಐತಿ.
ಏ ರಾಕ್ ಇಲ್ರಿ ನನಗೆ, ಯಾರು ಮಾಡ್ತಾರ್ರಿ? ಒಟ್ಟ ಬ್ಯಾಡ್ರಿ,
ರೊಕ್ಕಿಲ್ಲ ನಡಿ ಸ್ಟೇಷನ್ ನಡಿ, ಸ್ಟೇಷನ್ ನಡಿ.
ಫೋನ್ ಹಚ್ಚು, ಸ್ಟೇಷನ್ಗೆ ಹೋಯ್ತು ನೋಡು ಮತ್ತ.
ಸ್ಟೇಷನ್ಗೆ ಬ್ಯಾಡ್ರಿ, ನಮ್ಮ ಅಜ್ಜನ್ ದವಾಖಾನಿಗೆ ಕರ್ಕೊಂಡು ಹೋಗ್ಬೇಕ.
ನಿಮ್ಮ ಅಜ್ಜ ನಮಗೆ ಗೊತ್ತಿಲ್ಲ, ನೀ ಸ್ಟೇಷನ್ ಕಡಿ.
ದೇವಾ ಅರ್ಥ ಮಾಡ್ಕೋರಿ.
ಏ ಆಟ ಚೆನ್ನ ಮಗನ ಮಾತು ಹೊಳ ಮಾತಾಡ್ತಾನ
ಯಾ ಜ್ವರ ಸಿಡಿತೈತ್ರಿ,
ಮಗನ. ವಾದ ಸ್ಟೇಷನ್ ಹೋಗ್ಬಿಟ್ಟೆ.
ಓದಿರಿ ನೋಡೋಣ. ಅದ್ ನಮ್ಮ ಮನಿಗಾರ ಹೋಗ್ಕೇನಿ ಅಲ್ಲಿ.
ಏ ಎಡ್ ಬರ್ಗೆಟ್ ನಾನು ಹಡ್ಸಿಗಾನ ಮಗ.
ಏ ಮತ್ತ
ಫೋನ್ ಪೇ ಮಾಡು, ಫೋನ್ ಪೇ ಮಾಡು, ಫೋನ್ ಪೇ ಮಾಡಿಸ್ಕೊ.
ಏ ಸರ ರಾಕ್ ಇಲ್ರಿ, ಎಲ್ಲಿದ್ ಮಾಡಿಲ್ಲ ನಾನು, ಯಾರು ಮಾಡಂಗಿಲ್ಲ ನನಗ.
ಹತ್ತು ಹತ್ತು ದೋಸ್ತರಿಗೆ ಹಚ್ಚು.
ಬಡವ್ರು ಅದೀವ್ರಿ,
ಈಗೇನು
ಏ
ನಮ್ಮ ದೋಸ್ತರು ಯಾರು ಮಾಡಂಗಿಲ್ರಿ.
ಬಿಡೋದು ಹಚ್ಚು.
ಅಲ್ರಿ ನಡ್ಕೋತ ಹೋಗವಂಗ ಯಾ ಮಂಗ್ಯಾನ ಮಗ ಈ ಎಲಿಮೆಂಟ ಲೈಸೆನ್ಸ್ ಕೇಳ್ತಾನ್ರಿ.
ಏ ಮಗ ಮಗ ಏ ಏ ಹಿಡ್ಕೊರಿ ಹಿಡ್ಕೊರಿ ಮಗನ.
ಯಾವ ಯಾವ ಏ ಬ್ಯಾಡ ಇಲ್ಲಿ.
ಮತ್ತೇನ್ರಿ ಸುಮ್ ಸುಮ್ಮ ಬಡಿಯಾಕತ್ತೀರಿ ನೀವು
ಮಂಗ್ಯಾನ ಮಗ, ಮಂಗ್ಯಾನ ಮಗ ಅದು
ಏನ ನಿನ್ ಗಾಡಿ?
ಸರ?
ಮಾತಾಡ್ತಿ. ಏ ಕೈ ತೆಗಿ, ಕೈ ಕೆಳಗೆ, ಕೈ
ಭಾಳ ನೀವು ನಾನು
ಏ ಪಿಶಿ, ಇವ್ ಕೇಳಂಗಿಲ್ಲ, ಗಾಡಿ ಮೇಲೆ ಹಾಕಿ ಹೋದ ಬಿಡು.
ಕೈ ಕಟ್. ಹತ್ ಹತ್ತ ನಡಿ, ಹತ್ ಹತ್ತೆ ಹತ್.
ನಮ್ಮ ಅಲ್ಲಿ ನಮ್ಮ ಮನೆ ಅಂತ ಡ್ರಾಪ್ ಮಾಡ್ರಿ.
ಏ ಏ
ಏ ಮನೆಗೆ ಯಾಕೋ ಸ್ಟೇಷನ್ಗೆ
ಹಾಂ
ಅಲ್ಲಿ ಸ್ಟೇಷನ್ಗೆ ಹೋಗ್ತೀವಿ ಮಗ ನಾನೇನು.
ಹೋಯ್ತು ನಾವು.
ಸ್ಟೇಷನ್ ಯಪ್ಪ ಸ್ಟೇಷನ್ಗೆ ಬ್ಯಾಡ್ರಿ.
ಹತ್ ಹತ್ ನಡಿ, ಹಾಕರ ನಡಿ.
ಏ ಸರ, ಏ ಹೇಳ್ರಿ ಸಾಹೇಬ್ರ, ನೀವು ಅಟ್ ಸಮಾಧಾನ ಕಾಣ್ತೀರಿ.
ಕಟ್ ದಂಡ ಕಟ್,
ಬ್ಯಾಡ ಅಂದೆ ಅಂದ್ರೆ ಕೊಟ್ಟು ಹೋಗ.
ದಂಡ ಕಟ್, ಕಟ್ ದಂಡ ಕಟ್.
ಕೊಟ್ ಐದ್ನೂರು ರೂಪಾಯಿ ಕಟ್.
ಎಟ್ರಿ?
ಹತ್ತು ಸಾವಿರ ರೂಪಾಯಿ ಕಟ್.
ಅಬಾ ಅಬಾ ಅಬಾ,
ಏ
ಏ ಬ್ಯಾಡ ಬೇಡ, ಅಷ್ಟೇನು ಬೇಡ, ಒಂದು ಐದ್ನೂರು ರೂಪಾಯಿ ಕಟ್ಟಿ ಹೋಗು.
ಹತ್ತು ಸಾವಿರ ಹತ್ರಿ. ಅಮ್ಮ ಎಟ್ರಿ?
ಸಾಹೇಬ್ರ ಪಾಡ್ ಅದಾನ್ರಿ
ಐದ್ನೂರು ರೂಪಾಯಿ. ಏ ಬ್ಯಾಡ ಬೇಡ.
ಏ ಏನು ಪಾಡ್ ಅದು ನೀವು ಮಾರ್ಯ, ಮೊದಲ ಹರಿದು ಹನ್ನೆರಡು ಆಗೈತೆ ನಮ್ದು ಹಿಂದೆಲ್ಲ.
ಪಾಡ್. ಏ ಮಗನ ಮಾರಾಯ್ದೋತೇನೆ ಮತ್ತೆ.
ಏ ಸರ್ ಸರ್, ಏ
ಹಾ
ಏ ರೆಸ್ಪೆಕ್ಟ್ ಕೊಟ್ಟು ಮಾತಾಡೋ.
ನೀವು ಪೊಲೀಸರ ಕರೇನಾ?
ಮಗ ಏನ್ರಿ ನಮ್ಮ ಬುಡಕ ನೀರು
ಏ ಅವನ ಡೌಟ್ ಬರ್ತೈತೋ, ನೀ ಹಂಗೆ ಮಾಡಕ್ ಹೋಗ್ಬೇಡ, ಹಿಡಿ ಅವನ.
ಡೌಟ್ ಬಂದೈತೆ ನೋಡ್ರಿ.
ಇಲ್ಲ ಇಲ್ಲ ಇಲ್ಲ.
ಏ ಏ stop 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 stop.
ಏ stop stop stop.
ಎಲ್ಲಿ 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 ಹೊಂಟಿ?
ಆಸ್ಪತ್ರೆ ಹೋದೇವ್ರಿ, ಸರ್ಕಾರಿ ಆಸ್ಪತ್ರೆ.
ಆ ಸರ್ಕಾರಿ ಆಸ್ಪತ್ರೆಗೆ ಎದಕ್ಕೆ ಹೊಂಟಿ?
ಆಸ್ಪತ್ರೆ ಹಿಂಗೆ ಹುಡುಗರಿಗೆ ಆರಾಮಿದ್ರಕಿಲ್ರಿ, ತೋರ್ಸ್ಬೇಕು.
ಮೂರು ಸೀಟ್ ಮೂರು ಸೀಟ್ ತೆಗಿ ಲೈಸೆನ್ಸ್ ಎಲ್ಲೈತಿ?
ಮೂರು ಸೀಟ್ ಐತ್ರಿ, ಲೈಸೆನ್ಸ್ ಐತ್ರಿ, ಮನ್ಯಾಗ ಬಿಟ್ಟು ಬಂದ್ರಿ ಸರ್.
ಹಾಂ ತೆಗಿ ಲೈಸೆನ್ಸ್ ತೆಗಿ, ಲೈಸೆನ್ಸ್ ತೆಗಿ. ಏ ಮಳೆ ಬಿಟ್ರೆ ನಾವು
ಇಲ್ರಿ, ಅಲ್ರಿ, ಹ್ಯಾಂಡಿಕ್ಯಾಪ್ಟು ಹಿಡ್ತೀರಲ್ಲ ನೀವು?
ಹ್ಯಾಂಡಿಕ್ಯಾಪ್ಟ್ರ? ಹ್ಞೂ ಹ್ಯಾಂಡಿಕ್ಯಾಪ್ಟರ್
ಏ ಮೂರು ಗಾಲಿ ಅದಾವಲ್ಲ ಇದಕ್ಕೆ.
ಮೂರು ಗಾಲಿ ಸಾಹೇಬ್ರ ಹ್ಯಾಂಡಿಕ್ಯಾಪ್ಟ್ರಿ ಹೊಳ್ಳೆ ರಿವರ್ಸ್ ನಮ್ಮ ಮೇಲೆ ಬೀಳ್ತದ ಕೇಸ.
ಹಾಂ ಹ್ಯಾಂಡಿಕ್ಯಾಪ್ಟರ್ ಇದ್ರ ಅವಂಗೇನಪ್ಪ ಗಾಡಿ ಹತ್ತಿ ಅಡ್ಡಾಡ್ತಾನಲ್ಲ ಅವ. ಮೂರು ಗಾಲಿ ಅದಾವ.
ಗಾಡಿ ಆಯ್ತು ಮತ್ತು ಮನ್ಯಾಗ ಮ ಮಕ್ಕಳಿಗೆ ದವಾಖಾನೆ ತೋರಿಸ್ಬೇಕಲ್ರಿ.
ಏ ದವಾಖಾನೆ ತೋರಿಸೋದಂದ್ರ ಅದು ಹಾಫ್ ಚಾರ್ಜ್ ಐತಿ ಹೇಳ್ರಿ, ತಗೋರಿ ಹಾಫ್ ಚಾರ್ಜ್ ತಗೋರಿ.
ಹಾಫ್ ಚಾರ್ಜ್ ಇಲ್ರಿ ಸರ.
ತಮ್ಮ ಮಂದಿಗೆಲ್ಲ ಐದ್ನೂರು ತಗೋತೀವ, ಒಂದು ಎರಡು ನೂರು ರೂಪಾಯಿ ಕೊಡ, ಬಿಟ್ಟು ಬಿಡ್ತೀವಿ.
ಏ ಎರಡು ನೂರು ಇಲ್ರಿ ಸರ, ಎರಡು ನೂರು ಇಲ್ರಿ, ನೂರು
ಏ
ಏ ಎಷ್ಟು ಅದಾವ ನೋಡ, ಎಷ್ಟು ಅದಾವ
ರೂಪಾಯಿ ಅದಾವ್ರ ತಗೋರಿ.
ಎಟ್ರ ಏ
ನೋಡು,
ಇಲ್ಲ ಇಲ್ರಿ,
ಏ
ನೋಡು ನೋಡು ಒಂದಿಟ ನೋಡು, ಏ ನೋಡು ನೋಡ,
ಇಲ್ರಿ, ನಮ್ಮ ಸುಳ್ಳು ಹೇಳ್ತಾನೆ ನಾವು ಇಲ್ರಿ, ಇದ್ರೆ ಹೇಳ್ತೀನಿ ತೋರಿ ಸರ್.
ಚಿಲ್ಲರ್ ಅದಾವ,
ಏ ಮೊ ತಾಯಿ ಏ ಕೈಯಾಗ
ಏ ಇಲ್ರಿ ಸರ.
ಕೊಡಬೇಡ. ಹಾಂ ಹಾಂ ಸುಮ್ಮ ಹಾಂ.
ಸೋಮ ಹೋಗ್ ಹೋಗ್ ನಡಿ ನಡಿ ನಡಿ. ಮೂರು ಸೀಟ್ ಹಾಕ್ಬೇಡ. ಏ ಏ ಏ stop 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 stop, ಕೆಳಗೆ ಬಾ.
ಏ ಗಪ್ ಗಪ್ ಗಪ್. Stop stop stop.
ಕನ್ನಡ ಬರ್ತಾ ಇಲ್ಲ? ಕನ್ನಡ ಮರಾಠಿ.
ಮರಾಠಿ ಸಾहेब.
ಹಾ ಕೆಳಗೆ ಬಾ. ಉತ್ತರ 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 ಖಾಲಿ ಉತ್ತರ.
ಏನ್ರಿ ಮನ್ಗಂಡ್ ಡಿಸೈನ್ ಮಾಡ್ಯಾನಲ್ಲ ಹುಡುಗಮ್ಮ.
ಹಾ ಖಾಲಿ ಉತ್ತರ. ಏ ಮೂರು ಸೀಟ್ ಹಾಕಿರಿ. ಹ್ಞೂ ಹಾ ಖಾಲಿ ಉತ್ತರ. ಏ कुठं चाललास तू? ए तुकताच माझ्या पुढंच, तू तुकताच माझ्या पुढंच. हा कुठं चाललाच?
कारखान्यावर
कारखान्याला चाललाच. तुझं लायसन्स गिसन्स आहे की नाही?
आहे की आहे की.
हा ನಿನಗೇನು ತಿಳಿದಿಲ್ಲ, ರೊಕ್ಕ ಕೊಟ್ಟು ಪಾಸ್ ಆಗಿ.
ಏನ್ ಅನ್ನಾಕತ್ತಾನಿವ?
ನಿನಗೇನು ತಿಳಿದ ಸೋಮ್ ಕುಂದ್ರ.
ಏ ಐತ್ಲಿ ಐತ್ಲಿ ಪಾಪ ಐತ ಒಂದು.
ಹಾಕ ತುಣ್ಗಿ ತುಣ್ಗಿ. आणि लायसन्स असल्या तर रोड का ओर चलास तू?
मग कुठनं वावरातनं जाऊ?
हे राज ओरत नाही, फिरून मला बोलायचं का तू? हे हे हे
ಎದ್ದಷ್ಟು ಕೊಟ್ಟು ಏನಂತ ನೀವ?
ನಿನಗೇನು ತಿಳಿದತಿ? ರೊಕ್ಕ ಕೊಟ್ಟು ಪಾಸ್ ಆಗಿ ಪೊಲೀಸ್ ಆಗಿ ಸುಮ್ ಕುಂದ್ರ, ನನಗೆಲ್ಲ ಗೊತ್ತಾಕತ್ತೆ.
ಹಾಂ ಕೊಡ್ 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 ಕೊಡ್.
ಏಯ್ ಟ್ಯಾಸ್ಲೆಲ್ಲ ದೇವ್ನ ಸೋಡ್ರಿ.
जेवायला तर पाहिजे
ಜವಾಲಿಗೆ ಆಗಿವಲ್ಲ ಮಟ್ಲತ್ರ आणि ಫಸ್ಟ್ ಸ್ಟೇಷನ್ಗೆ ಒಂದು ಆತ ಗಾಡಿ.
हे पण पेपर
हे काय काढलास? हे डेकोरेशन काय काढलायचं? घालायचं काय आहे? सगळं काढायचंय.
ए असं सगळं काय करायचं नाही.
टिप पेपर असलं तरी हे काय काढलास? हे परमिशन आहे काय तुला?
ಇರ್ಲಿ ಬಿಡಪ್ಪ, ಅವ್ನು ಹೋಗ್ಲಿ ಪಾಪ, ದುಡ್ಯಾಕ್ ಬಂದೈತ ಅಲ್ಲಿಂದ,
हे धुड्या दे रे ಕೊಡು.
ದುಡ್ಯಾಕ್ ಬಂದೈತ ಹೋಗ್ಲಿ.
हातात नको रे, जेब मध्ये घाल रे.
ಏ ಇರ್ಲಿ ಇರ್ಲಿ ಬಿಡು, ಅವ್ನು ಹೋಗ್ಲಿ. ಹಾಂ ಹಾಂ ನಡಿ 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 ನಡಿ, ಗಾಡಿ ಭಾಳ.
चल चल अनेकदा चल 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 अनेकदा आला तर बघ. तरी बे तरी बे तरी बे तरी.
ಏ ಯಾಕ್ರಿ ನಂದೇ ಗಾಡಿ ಇಡ್ತೀರಿ ನೀವು?
ಏ ಲೈಸೆನ್ಸ್ ತಾ.
ಏ ಲೈಸೆನ್ಸ್ ಹೊಲಕ್ಕೆ ಮನೆಗೆ ಹೋಗಕ್ಕೆ ಬರಲ್ಲನ್ರಿ ನಮ್ಗೆ? ಏನು ಲೈಸೆನ್ಸ್ ಇಟ್ಕೊಂಡು ಅಡ್ಯಾಡ್ನು ಮತ್ತೆ ಹೊಲಕ್ಕೆ ಹೋಗಿನ್ರಿ ಮತ್ತೆ.
ಹೊಲಕ್ಕೆ ಹೋಗಿದ್ದೇನೆ? ಏ ಹೊಲಕ್ಕೆ ಹೋದ್ರೆ ಏನಾತ? ಲೈಸೆನ್ಸ್ ಕೊಡೋ ಗಾಡಿದ.
ಏ ಲೈಸೆನ್ಸ್ ನಾವು ಕಾಯಂ ಇಟ್ಕೊಂಡು ಅಡ್ಯಾಡ್ತೀವಿ ಏನು?
ಏ ಏನ್ರಿ ಸಾಬ್ರೆ
ಅದೇನು ಇದನ್ನ ಮಾಡ್ತೀರ ನೀವು?
ಏ ಒಂದು ಸ್ವಲ್ಪ ಬಿರ್ಸ್ಕಂತಾನೆ ಯಾಕೋ ಗಡಿ ಬಿಟ್ಟು ಕಳ್ಸವನ,
ಹಾಂ,
ಹಿಂಗತ್ತೀರ?
ಬಿಟ್ಟು ಕಳ್ಸ, ಯಾಕೋ ರೈತ ಅದಾನ, ರೈತ ಅದಾನ.
ಮತ್ತೆ ಹಿಂಗೆ ಹೆಂಗ್ರಿ ಅದು ಹಿಂಗೆ ಮಾಡಿದ್ರೆ ಹೆಂಗೆ?
ಇಲ್ಲಲೇ ತಾ ಚಾ ಪ್ರತ್ಯೇಕ ತಾರೋ.
ಏ ನಮ್ಗೆ ಕೋರಿ ನೀವು ಚಾಪುರದಾಗ ನಾವು ಇದನ್ನ ರೊಕ್ಕಿಲ್ದ ಅಡ್ಯಾಡ್ತೀವಿ, ಕಬ್ಬು ಕಡ್ಸಾಕತ್ತೀವಿ ಅಲ್ಲಿ.
ಏ
ಹೇ
ಕಳ್ಸ ಕಳ್ಸ
ಮತ್ತೆ ಏನು ಹಿಂಗೆ ಮಾತಾಡ್ಕೋತ ನಿಂತ್ರಿ ಯಾಕಾತ್ ನೀವು?
ಏ ನಡಿ ನಡಿ ಹೋಗೆ
ನಡಿ.
ಮತ್ತೆ ನಿಮ್ಮ ಮ್ಯಾಗ ನಾವು ಒಳಮಾರಿ ಮ್ಯಾಗ ಸಾಹೇಬ್ರ ಮ್ಯಾಗ ಕಂಪ್ಲೇಂಟ್ ಕೊಡ್ತೀವಿ.
ಹೋಗೆ.
ಏ ಹಂಗೇನು
ಬ್ಯಾಡು ನಡಿ.
ಆ
ಏ ನಿನ್ ಕೈ ಮುಗಿತು ನಡಿಲಿ.
ಮಾಡಬೇಡ, ಹೋಗ್ಲಿ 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 ಹೋಗ್ಲಿ.
ಹೆಂಗ್ರಿ ಮತ್ತೆ ಗಾಡಿ ನಮ್ದು ವೇಸ್ಟ್ ಮಾಡಿದ್ರಿ ನೀವು ಈಗ ಇದನ್ನ?
ಏ ಇಲ್ಲೋಳು ಹೋಗ್ಬಾ.
ಏ ಮರ ಎಂತ
ಏ
ಏ ಹೆಂಗ್ರಿ ಇದು?
ಗಿರಾಕಿನ ಹಿಡ್ದೀವಿ, ನೋಡ್ಕೊಂಡು ಹಿಡಿಸ್ಬಾ.
ಸುಳ್ಳ ತಡ್ದೇವಲ್ಲೋ ಮರ ಅವನ.
ಕಳ್ಸ್ ಕಳ್ಸೋಣ ಕಳ್ಸ್.
ಹಿಂಗೆ ಮಾಡಿದ್ರೆ ಹೆಂಗೆ ನೀವು?
ಏ ಇಲ್ಲೋಳು.
ನಾಳೆ ಎಸ್ ಪಿ ಫೋನ್ ಹಚ್ತಾರ
ಏ
ಏ ಬ್ಯಾಡ ಹೋಗ್ಬಾ. ಏ ಹೋಗಿಲಿ
ಹೆಂಗ್ರಿ ನೀವು?
ಇರ್ಲಿ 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 ಇರ್ಲಿ,
ಎಸ್ ಪಿ ಮೊಮ್ಮಗನ ಹೋಗಿ ನಡಿ ನಡಿ.
ಏ ನೀವು ಇನ್ನೊಮ್ಮೆ ಹಿಡಿದ್ರಿ ಮತ್ತೆ ಇನ್ನೊಮ್ಮೆ ಹಿಡಿಯಂಗಿಲ್ಲ ನೋಡ್ರಿ ಮತ್ತೆ.
ಏ ನಡಿ ನಡಿಯೋ ಹೋಗ.
ಹಾಂ, ಮತ್ತೆ ಹೇಳ್ತ ನೋಡ್ರಿ.
ಅಲ್ಲ ಆ ಮಗ ನಮಗ ಗೂಟ ಇಟ್ಟು ಹೋದಲ್ರಿ ಇವ.
ನೋಡ್ಕೊಂಡು ಹಿಡಿಸ್ಬಾ. ಏ ಬೆರಿಕದಾನು.
ಏ ಏ.